ಎಕ್ಸಾಂಪಲ್, ಇವಾಗ ಬ್ಯುಸಿ, ನಂತರ ಮಾತಾಡೋಣ ಅಂತ ಹೇಳ್ತಾರೆ. ಆ ನಂತರ ಮಾತಾಡೋಣ ಅಂತ ಹೇಳ್ಬಿಟ್ಟು ಅದಾದ್ಮೇಲೆ ಮಾತಾಡಕ್ ಸಿಗೋದೇ ಇಲ್ಲ ಅವರು. ನಂತರ ಅಂತ ಹೇಳ್ಬಿಟ್ರೆ ಅದು ಒಂದು ವಾರ ಆದ್ಮೇಲೆ ಅದ್ ತುಂಬಾ ಈ ಕೂ ಏನೋ ಬೆಣ್ಣೆಲ್ ಕೂದ್ಲ ತೆಗಿತಾರಲ್ವಾ, ಸೊ ಹಂಗ್ ಮಾತಾಡ್ತಾರೆ. ಬಟ್ ನಡ್ಕೊಳ್ಳೋ ರೀತಿ ನೋಡಿದ್ರೆ ತುಂಬಾ ರೂಡ್ ಆಗಿ ನಡ್ಕೊಳ್ತಾರೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ನಿಮ್ಮನ್ನ ಮ್ಯಾನೇಜ್ ಮಾಡ್ತಿರ್ತಾರೆ ನೋಡಿ Relationship ಅಲ್ಲಿ, ಆ ವ್ಯಕ್ತಿಗಳ ಲಕ್ಷಣಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಅಂದ್ರೆ ಲೈಕ್ ನಿಮ್ ಜೊತೆ ಸೀರಿಯಸ್ ನಾಗೂ ಇರಲ್ಲ ಅಂಡ್ ಈ ಈ ಕಡೆಗೆ ಟೈಮ್ ಪಾಸು ಮಾಡ್ತಿರಲ್ಲ, ಆ ಒಂದು ಮ್ಯಾನೇಜ್ ಮಾಡ್ತಾ ಹೋಗ್ತಾರೆ. ಆ ವ್ಯಕ್ತಿಗಳ ಲಕ್ಷಣಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ಫೀಸ್ ಇರುತ್ತೆ. ಓಕೆ, ಒಂದ್ ಮೊದಲನೇ ಪಾಯಿಂಟ್ ಏನಂತ ಹೇಳಿದ್ರೆ, ಮಾತಿನಲ್ಲಿ ಮೃದು ಇರುತ್ತೆ, ನಡೆನಲ್ಲಿ ತುಂಬಾ ದೂರ ಇರುತ್ತೆ. ಮಾತಾಡ್ಬೇಕಾದ್ರೆ ತುಂಬಾ ಈ ಕೂ ಏನೋ ಬೆಣ್ಣೆಲ್ ಕೂದ್ಲ ತೆಗಿತಾರಲ್ವಾ, ಸೊ ಹಂಗ್ ಮಾತಾಡ್ತಾರೆ. ಬಟ್ ನಡ್ಕೊಳ್ಳೋ ರೀತಿ ನೋಡಿದ್ರೆ ತುಂಬಾ ರೂಡ್ ಆಗಿ ನಡ್ಕೊಳ್ತಾರೆ. ಅಂಡ್ ಅವ್ರು ಮಾತಾಡೋ ಮಾತಿಗೂ ಅಂಡ್ ನಡ್ಕೊಳ್ತಾ ಇರೋ ರೀತಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಇದಕ್ಕೆ ಮಾತಲ್ಲಿ ಮೃದು, ನಡೆಯಲ್ಲಿ ದೂರ ಅಂತ ಹೇಳ್ತೀವಿ. ಸೊ ಇದು ಮೊದಲನೇ ಪಾಯಿಂಟ್. ಈ ತರ ನಡ್ಕೊಳ್ತಿದಾರ ನೋಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಸ್ಪಷ್ಟ ನಿರಾಕರಣೆ ಇಲ್ಲ. ನಿಮ್ಮನ್ನ ಈಗ ರಿಜೆಕ್ಟ್ ಮಾಡ್ಬೇಕು ಅಂದ್ರೆ ಸ್ಪಷ್ಟತೆ ಕೊಡಲ್ಲ. ಹೆಂಗೆ ಅಂದ್ರೆ ಎಕ್ಸಾಂಪಲ್, ಇವಾಗ ಬ್ಯುಸಿ, ನಂತರ ಮಾತಾಡೋಣ ಅಂತ ಹೇಳ್ತಾರೆ. ಆ ನಂತರ ಮಾತಾಡೋಣ ಅಂತ ಹೇಳ್ಬಿಟ್ಟು ಅದಾದ್ಮೇಲೆ ಮಾತಾಡಕ್ ಸಿಗೋದೇ ಇಲ್ಲ ಅವರು. ನಂತರ ಅಂತ ಹೇಳ್ಬಿಟ್ರೆ ಅದು ಒಂದು ವಾರ ಆದ್ಮೇಲೆ, ಹದಿನೈದು ದಿನ ಆದ್ಮೇಲೆ, ಒಂದ್ ತಿಂಗಳಾದ್ಮೇಲೆ ಬಂದು ನಿಮ್ ಜೊತೆ ಮಾತಾಡಕ್ ಸಿಗ್ಬೋದು. ಸೊ ಇದು ಸ್ಲೋಲಿ ಸ್ಲೋಲಿ ನಿಮ್ಮನ್ನ ಸಾಯಿಸ್ತಾ ಬರುವಂಥದ್ದು, ಸ್ಲೋಲಿ ಸ್ಲೋಲಿ ನಿಮ್ಮನ್ನ ದೂರ ಮಾಡ್ತಾ ಬರುವಂಥದ್ದು. ಮಾತ್ ನೋಡಿದ್ರೆ ಇಲ್ಲ ಏನೋ ಒಂದ್ ಕತೆ ಹೇಳಿ ಹಂಗಿದೀವಿ ಹಿಂಗಿದೀವಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಬಟ್ ಕಂಪ್ಲೀಟ್ಲಿ ಅವಾಯ್ಡ್ ಮಾಡುವಂತ ಮೆಂಟಾಲಿಟಿ ಇರಲ್ಲ, ಸ್ಲೋಲಿ ಗೊತ್ತಾಗ್ದಿರಂಗೆ ಮ್ಯಾನೇಜ್ ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ಮೇಲೆ ತಪ್ಪು ಹಾಕುವ ಸ್ವಭಾವ ಇರುತ್ತೆ. ನೀವೇನು ತಪ್ಪು ಮಾಡ್ತಿರಲ್ಲ, ಸೊ ನಿಮ್ಮ ಮೇಲೆ ತಪ್ಪು, ಈ ಉದಾಹರಣೆಗೆ ಹೇಳ್ತೀನಿ ಕೇಳಿ, ಸರಿಯಾಗಿ ಹೇಳಿರ್ತೀರಿ, ಬಟ್ ಅದ್ರಲ್ಲಿ ಅದು ಇದು ಹುಡುಕ್ಬಿಟ್ಟು ನೀವೇ ತಪ್ಪು ಮಾಡಿದೀರಾ, ಇದು ನಿಮ್ಮಿಂದನೇ ಆಗಿದ್ದು, ನಿಮ್ ಪ್ರಾಬ್ಲಮ್ ಮಾಡಿದ್ದಕ್ಕೆ ಇವತ್ತು ಹಿಂಗೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗಿರುವಂತದ್ದು. ಕಾಮನ್ ಸೆನ್ಸ್ ಅಲ್ವಾ, ನಿಮ್ಗೆ ಗೊತ್ತಾಗಲ್ಲ ಅಂತ ಅದು ಇದು ಸುಮ್ಮನೆ ಬೈತಾರೆ. ಓವರ್ ಥಿಂಕ್ ಮಾಡಿ, ಈಗ ನೀವು ಕರೆಕ್ಟ್ ಆಗಿ ಥಿಂಕ್ ಮಾಡಿದ್ರೆ ಓವರ್ ಥಿಂಕ್ ಮಾಡ್ಬಿಟ್ಟು ಮಾತಾಡ್ತಿದ್ಯಾ ನೀನು, ಬುದ್ಧಿ ಇಲ್ವಾ ಅಂತ ಜಗಳ ಮಾಡ್ತಾರೆ. ಇವರೆಲ್ಲ ಮ್ಯಾನೇಜ್ ಮಾಡುವಂತ ಒಂದು Relationship ಅಲ್ಲಿ ಆ ಬುದ್ಧಿ ಇರುವಂತವ್ರು ಮಾಡಕ್ ಸಾಧ್ಯ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿಮ್ಮ ವ್ಯಾಲ್ಯೂ ಕಡಿಮೆ ಮಾಡುವಂತ ಮಾತುಗಳು ಮಾತಾಡ್ತಾರೆ. ಯಾವಾಗ ನೋಡಿದ್ರು ಕೂಡ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಯಾವತ್ತೂ ರೆಸ್ಪಾನ್ಸ್ ರೆಸ್ಪೆಕ್ಟ್ ಕೊಡೋದೇ ಇಲ್ಲ. ಯಾವಾಗ ನೋಡಿದ್ರು ಹೀಯಾಳಿಸ್ತಾರೆ, ಯಾವಾಗ ನೋಡಿದ್ರು ನಿಮ್ಗೆ ಟೀಕೆ ಮಾಡ್ತಾರೆ, ಯಾವಾಗ ನೋಡಿದ್ರು ಜನಗಳ ಮಧ್ಯೆ ಆಗಿರ್ಬೋದು, ಲೈಕ್ ಅವ್ರಿಗೆ ಏನ್ ಭಾಷೆ ಬರುತ್ತೆ ಅದನ್ನ ಯೂಸ್ ಮಾಡ್ತಾರೆ. ನಿಮ್ ಮೇಲೆ ಅಭಿಮಾನನೇ ಇರಲ್ಲ ಅವ್ರಿಗೆ ಕಂಪ್ಲೀಟ್ ಆಗಿ ಹೇಳ್ಬೇಕು ಅಂದ್ರೆ. ಸೊ ಈ ತರದ ವ್ಯಕ್ತಿತ್ವಗಳು ಇದ್ದಾಗ ಡೆಫಿನೆಟ್ಲಿ ಹೇಳ್ತೀನಿ ನಾನು ನಿಮ್ಗೆ, ನಿಮ್ಮ Relationship ಅಲ್ಲಿ ಜಸ್ಟ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಸೀರಿಯಸ್ನೆಸ್ ಅಂತೂ ಇಲ್ಲ ಅವರಿಗೆ. ಒಂದು ಕಾಮನ್ ಸೆನ್ಸ್, ಓಕೆ ಇವರು ನನ್ನ ಹಸ್ಬೆಂಡ್, ನನ್ನ ವೈಫ್, ನನ್ನ ಲವ್ವರ್, ನನ್ನ ಫ್ರೆಂಡ್, ಈ ತರದೊಂದು ಗೌರವ ಇರ್ಬೇಕು ಆಕ್ಚುಲಿ. ಬಟ್ ಅವ್ರಿಗೆ ಇದು ಯಾವುದು ಇರಲ್ಲ. ಓಕೆ, ಇವ್ರು ಮ್ಯಾನೇಜ್ ಮಾಡುವಂತ ವ್ಯಕ್ತಿಗಳು. ಇದಿಷ್ಟು ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ನಿಮ್ಗೆ ಇವರು ಇಂಡೈರೆಕ್ಟ್ಲಿ ನಿಮ್ಮನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಸೀರಿಯಸ್ ಅಂತೂ ಇಲ್ಲ ಅಂತ ಅರ್ಥ ಆಗುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರೆ ಏನ್ ಅನಿಸ್ತು ಅದನ್ನ ಕಾಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಾ ಅಂತ ಹೇಳಿದ್ರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. Bye.